ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡಕಮ್ಮನಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಅರಳಿಕಟ್ಟೆ ಆಂಜನೇಯ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ಅರಳಿಕಟ್ಟೆ ಆಂಜನೇಯ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅಂಗವಾಗಿ ವೀರಗಾಸೆ, ಬೊಂಬೆ ಕುಣಿತ, ತಮಟೆ ವಾದ್ಯ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಗ್ರಾಮಸ್ಥರೆಲ್ಲರೂ ಒಟ್ಟಿಗೆ ಸೇರಿ ಕೈಯಿಂದ ರಥವನ್ನು ಎಳೆದ ದೃಶ್ಯ ಕಂಡುಬಂತು. ಹಾಗೆಯೇ ಕರಗ ಮಹೋತ್ಸವವೂ ಸಹ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು ಮತ್ತು ದಾರಿಯುದ್ದಕ್ಕೂ ಅರವಂಟಿಕೆ ಮತ್ತು ಅನ್ನದಾಸೋಹ ಕುಟೀರಗಳನ್ನು ಆಯೋಜಿಸಲಾಗಿತ್ತು ಹಾಗೂ ದೇವಾಲಯಕ್ಕೆ ಹಾಗೂ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕಮ್ಮನಹಳ್ಳಿ ಅನಂತು ಗೌಡರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣ, ಚಲನಚಿತ್ರ ನಟರಾದ ರಮೇಶ್, ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಲಿಕ್, ಹಳ್ಳಿಕಾರ್ ವರ್ತೂರು ಸಂತೋಷ್ ಸೇರಿದಂತೆ ದೊಡ್ಡಕಮ್ಮನಹಳ್ಳಿ ಗ್ರಾಮದ ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದರು.
ಏ ಅಣ್ಣ, ಒಂಚೂರು ಹಿಂದೆ ಹೋಗೋಣ, ಹೋಗೋಣ ಹಿಂದೆ.
ಅಣ್ಣ, ಮೊಬೈಲ್.
ಈ ಒಂದು ವಿಜೃಂಭಣೆಯ ಒಂದು ಅರಳಿಕಟ್ಟೆ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಹಮ್ಮಿಕೊಂಡಿದ್ದೀವಿ. ಇವತ್ತು ಒಂದು ನನ್ನ ಕುಟುಂಬ ಹಾಗೂ ನನ್ನ ಸ್ನೇಹಿತರ ವರ್ಗ ಹಾಗೂ ಗ್ರಾಮಸ್ಥರುಗಳು ಎಲ್ಲ ಸೇರಿ ಇವತ್ತೊಂದು ವಿಜೃಂಭಣೆಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮೋದ್ ಮುತಾಲಿಕ್ ಅವರು, ಚಂದ್ರಶೇಖರ ಮಹಾಸ್ವಾಮೀಜಿಗಳು, ನಮ್ಮ ಗುರುಗಳಾದ ಕೊಟ್ಕೇರಿ ಮಂಜಣ್ಣವರು, ರಮೇಶ್ ಚಲನಚಿತ್ರ ನಟರಾದ ರಮೇಶ್ ಅರವಿಂದ್ ಅವರು, ವರ್ತೂರ್ ಸಂತೋಷ್ ಅವರು, ಧ್ರುವ ಸರ್ಜಾ ಇನ್ನೇನು ಬರ್ತಾ ಇದ್ದಾರೆ, ಅವರು ಸಹ ಬರ್ತಾ ಇದ್ದಾರೆ. ಆ ಚಂದನ್ ಶೆಟ್ಟಿ, ಸುಮಾರು ಇನ್ನೂ ಕಲಾವಿದರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರು ಬಂದು ನಮ್ಮ ಗ್ರಾಮಕ್ಕೆ ಬಂದು ಒಂದು ಪ್ರತಿಯೊಬ್ಬರ ಒಂದು ಗ್ರಾಮಸ್ಥರಿಗೆ ಖುಷಿ ಕೊಡಂತ ಒಂದು ಅವರ ಜೊತೆಯಲ್ಲಿ ಭಾಗಿಯಾಗಿ ಆ, ಬಂದು ಹೋಗಿರೋದ್ರಿಂದ ಅವ್ರಿಗೆಲ್ಲರಿಗೂ ನಮ್ಮ ಕಡೆಯಿಂದ, ನಮ್ಮ ಗ್ರಾಮಸ್ಥರ ಕಡೆಯಿಂದ ಒಂದು ಧನ್ಯವಾದಗಳು ಅರ್ಪಿಸ್ತೀನಿ.
ಸಣ್ಣ ಸಣ್ಣ ಗ್ರಾಮಗಳಿರ್ಬೋದು, ಹಳ್ಳಿಗಳಿರ್ಬೋದು, ಈ ಥರ ರಥೋತ್ಸವಗಳಾಗಲಿ, ಈ ಥರ ವಿಷಯಗಳು ಯಾಕೆ ಮುಖ್ಯ ಆಗುತ್ತೆ ಅಂದರೆ, ಒಂದು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಅದು ಒಂದು ಕಡೆ. ಇನ್ನೊಂದು ಕಡೆ ಎಲ್ಲರೂ ಬರೀ ಮೊಬೈಲು, ತಾವುಂಟು ತಮ್ಮುಂಟು ಹಂಗಾಗ್ಬಿಟ್ಟಿದ್ದಾರೆ. ಈ ಥರ ಜನ ಸೇರಕ್ಕೆ ಒಂದು ಅವಕಾಶ ನೋಡಿ, ಎಲ್ಲರೂ ಸೇರಿಕೊಂಡು ಸಾಮೂಹಿಕವಾಗಿ ನೀವೆಲ್ಲ ಸಂಭ್ರಮಿಸ್ತಾ ಇರೋದೇ ಖುಷಿ ಆಗ್ತಿದೆ. ಜನ ಒಬ್ರೊಬ್ರ ಜೊತೆ ಮಾತಾಡ್ತಿರೋದು, ಗೋಡೆಗಳನ್ನ ಮುರಿಯೋದು, ಇದು ಬಹಳ ಮುಖ್ಯ ಅನ್ಸುತ್ತೆ. ಇನ್ನೊಂದು ನಮ್ಮತನ ಅಂತ ಒಂದು ಇದೆ ರೀ, ಅದೇ ನಮ್ಮ ಬೇರು. ಅದನ್ನು ಸಂಭ್ರಮಿಸುವಂಥ ಎಲ್ಲ ಕಾರ್ಯಕ್ರಮಗಳು ಇಷ್ಟ ಆಗುತ್ತೆ ನಮ್ಮಂಥವ್ರಿಗೆ. ಹಾಗಾಗಿ ಕಮ್ಮನಹಳ್ಳಿ ಈ ಗ್ರೂಪ್ ಅವ್ರು ನನಗೆ ಭಾಳ ಚೆನ್ನಾಗಿ ಗೊತ್ತು, ನಮ್ಮ ಸ್ನೇಹಿತರು ಹಲವರಿದ್ದಾರೆ, ಹಾಗಾಗಿ ಬಂದಿದ್ದೆ. ಒಳ್ಳೆಯದಾಗಲಿ.